ಸಿರಾtoತುಮಕೂರು ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟರ ಮಾರ್ಗದಲ್ಲಿ ನಿಲ್ಲದ ksrtc ಬಸ್ಗಳು. ಶಾಲಾ ಕಾಲೇಜು ವಿದ್ಯಾರ್ಥಿಗಳೆಂದರೆ ksrtc ಬಸ್ ಸಿಬ್ಬಂದಿಗಳಿಗೆ ಹಾಗೂ ಅಧಿಕಾರಿಗಳಿಗೆ ಯಾಕಿಷ್ಟು ಅಸಡ್ಡೆ? ದಿನ ಬೆಳಗಾದರೆ ವಿದ್ಯಾರ್ಥಿಗಳು ಪ್ರತಿನಿತ್ಯ ಶಿರಾ ಇಂದ ತುಮಕೂರಿಗೆ ವಿದ್ಯಾಭ್ಯಾಸಕ್ಕೆ ತೆರಳುತ್ತಿದ್ದು, ಸರಿಯಾದ ಸಮಯಕ್ಕೆ ksrtc ಬಸ್ಗಳು ಬಾರದೆ ಪರದಾಡುವ ಪರಿಸ್ಥಿತಿ ಬಂದೊದಗಿದೆ. ಶಿರಾತಾಲೂಕಿನ ಕಳ್ಳಂಬೆಳ್ಳ ksrtc ಬಸ್ ನಿಲ್ದಾಣವಿದ್ದರೂ ನಿಲ್ದಾಣಕ್ಕೆ ಬಾರದೆ ಹೈವೇನಲ್ಲೇ ಬಸ್ಗಳು ಸಂಚಾರ ಮಾಡುತ್ತಿದ್ದು ನಿಲ್ಲಿಸದೆ ಹೋಗುತ್ತಿರುವುದು ಇಲ್ಲಿನ ಸ್ಥಳೀಯ ಸಾರ್ವಜನಿಕರು ಹಾಗೂ ವಿದ್ಯಾರ್ಥಿಗಳ ಆಕ್ರೋಶಕ್ಕೆ ಕಾರಣವಾಗಿದೆ. ಈ ಸಮಸ್ಯೆಯಿಂದ ಹೈರಾಣಾಗಿದ್ದ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ksrtc ಬಸ್ಗಳನ್ನು ತಡೆದು ನಿಲ್ಲಿಸಿ ಬಸ್ ಸ್ಟ್ಯಾಂಡ್ ಒಳಗಡೆ ಬರುವಂತೆ ಹಾಗೂ ಸಮಯಕ್ಕೆ ಸರಿಯಾಗಿ ಬಸ್ಗಳನ್ನು ನಿಲ್ಲಿಸುವಂತೆ ವಿದ್ಯಾರ್ಥಿಗಳು ಹಾಗೂ ಪೋಷಕರು ಕೆಲಕಾಲ ಪ್ರತಿಭಟನೆ ನಡೆಸಿದರು. ಈ ಪ್ರತಿಭಟನೆಯಿಂದ ಬಸ್ಗಳ ಸಂಚಾರಕ್ಕೆ ಅಡ್ಡಿಯಾದ ಕಾರಣ ಕಳ್ಳಂಬೆಳ್ಳ ಪೊಲೀಸ್ ಠಾಣಾ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ಕೊಟ್ಟು ವಿದ್ಯಾರ್ಥಿಗಳನ್ನು ಸಮಾಧಾನಪಡಿಸಿ ಬಸ್ಸುಗಳ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಟ್ಟರು. ಈ ಸಮಸ್ಯೆ ವಿದ್ಯಾರ್ಥಿಗಳಿಗೆ ಹಾಗೂ ಜನಸಾಮಾನ್ಯರಿಗೆ ಹೊಸತೇನಲ್ಲ. ಇದೇ ರೀತಿ ಬಹಳ ವರ್ಷಗಳಿಂದ ಬಸ್ಗಳ ಸಮಸ್ಯೆ ಇದ್ದು, ವಿದ್ಯಾರ್ಥಿಗಳು ಹಾಗೂ ಪೋಷಕರು ಎಷ್ಟೇ ಬಾರಿ ಶಿರಾ ksrtc ಘಟಕಕ್ಕೆ ಮನವಿ ಮಾಡಿದರೂ ಪ್ರಯೋಜನ ಮಾತ್ರವಿಲ್ಲ. ಈಗಲಾದರೂ ಸ್ಥಳೀಯ ಶಾಸಕರು ವಿದ್ಯಾರ್ಥಿಗಳ ಹಾಗೂ ಜನಸಾಮಾನ್ಯರ ಸಮಸ್ಯೆಗೆ ಸ್ಪಂದಿಸಿ ಸಂಬಂಧಪಟ್ಟ ksrtc ಡಿಪೋ ಅಧಿಕಾರಿಗಳಿಗೆ ಸೂಚನೆ ನೀಡುತ್ತಾರಾ ಕಾದು ನೋಡಬೇಕಿದೆ.
ಅರೆ ಎಲ್ಲ ಈಗ ಒಂಬತ್ತು ಗಂಟೆಗೆ ಬಂದ್ರು ಈಗ ಹೋಗ್ಬೇಕಾದ್ರೆ ಹತ್ತು ಗಂಟೆ ಆಗುತ್ತೆ, ಎರಡು ಪೀರಿಯಡ್ ಹೋಗಿರ್ತಾವ ಆಲ್ರೆಡಿ.
ಟೈಮಿಂಗ್ ಸರಿಯಾಗಿ ಬಸ್ ಬರ್ತಾ ಇಲ್ಲ.
ನಾವು ಬಂದು ಏಳುವರೆಯಿಂದ ಕಾದ್ರೂ ಬಸ್ಗಳು ಇರಲ್ಲ. ಇಲ್ಲ ಬರ್ತಾ ಅಲ್ಲಿಂದ ರಶ್ ಆಗಿ ಬರ್ತಾವ ಬರೋ ಗಾಡಿ.
ಅಲ್ಲೇ ಫುಲ್ ಫಿಲ್ ಮಾಡಿ ಕಳಿಸ್ತಾರೆ ಗಾಡಿಗಳನ್ನ.
ಅವ್ರು ಹಂಗೆ ಹೋಗ್ಬಿಡ್ತಾರೆ, ಬಸ್ ಸ್ಟ್ಯಾಂಡ್ ಒಳಗೂ ಬರಲ್ಲ ಅವ್ರು.
ಬಸ್ ಒಳಗೆ ಬರಲ್ಲ, ಹಂಗೆ ಹೋಗ್ತಾರೆ. ಟಿ ಸಿ ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ, ರೀತಿ ರೆಸ್ಪಾನ್ಸ್ ಮಾಡಲ್ಲ.
ಅಲ್ಲಿಂದ ಏನಾದ್ರು ಕಾಲೇಜ್ ಪ್ರಾಬ್ಲಮ್.
ಕಾಲ್ ಮಾಡಿ ಕಟ್ ಮಾಡ್ತಾರೆ ಅವರು. ಇಲ್ಲಿರೋ ಟಿ ಸಿಗೂ ಸಹ ರೆಸ್ಪಾನ್ಸ್ ಮಾಡಲ್ಲ. ಕಳಿಸ್ತೀವಿ ಕಳಿಸ್ತೀವಿ ಅಂತಾರೆ, ಒಂದು ಬಸ್ಸನ್ನು ಕಳ್ಸಲ್ಲ. ಒಂದು ಗಂಟೆ ಆಗತ್ತೆ, ಗಂಟೆ ಒಂದು ಬಸ್ಸನ್ನು ಬಂದಿಲ್ಲ.
ಆದ್ರೆ ಸರ್ ನೋಡಿ ಸರ್, ಅದಕ್ಕೂ ರೆಸ್ಪಾನ್ಸ್ ಮಾಡಿಲ್ಲ ಅಂದ್ರೆ ಸ್ಟೂಡೆಂಟ್ ರೆಸ್ಪಾನ್ಸ್ ಮಾಡ್ತಾರ ಹೇಳಿ ಸರ್?
ಸರ್, ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಸರ್ ಅವರು.
ಅವ್ರು ಏನ್ ಒಟ್ಟಲ್ಲಿ ಸರ್, ಈ ಕಳ್ಳಂಬೆಳ್ಳ ಬಸ್ ಸ್ಟ್ಯಾಂಡ್ ಅಲ್ಲಿ ಮರ್ಯಾದೆನೇ ಇಲ್ಲ ಸರ್, ಎಷ್ಟು ಹೇಳಿದ್ರು.
ಸ್ಟಾಪ್ ಕೊಡೋದು ಎಕ್ಸ್ಪ್ರೆಸ್ ಅನ್ಕೋತಾರೆ ಸರ್.
ಸರ್ ಇಲ್ಲಿ ಸಮ- ಸಮಸ್ಯೆ ಏನ್ ಗೊತ್ತಾ ಸರ್, ಇಲ್ಲಿ ಬಸ್ಸು ಒನ್ ಅವರ್ ಇಂದ ಈಗ ಬಿಟ್ಟವ್ರೆ ಸರ್, ಐದ್ ಐದ್ ನಿಮಿಷಕ್ಕೆ ಒಂದೊಂದು.
ಲೋಡ್ ಗಾಡಿ ಒಂದೇ ಸಲ ಬಿಡ್ತಾರೆ
ಹೌದು ಹೌದು, ಏನಕ್ಕೆ ಹೋದ್ರೆ ಈ ತರ ಮಾಡ್ಬೋದು. ಎಲ್ಲೆಲ್ಲ ಹೋದ್ರೆ
ಸಮಸ್ಯೆ.
ಅವ್ರು ಕರೆಸ್ತೀವಿ, ಬೇರೆ ಸಮಸ್ಯೆ ಆಗೋದು ಬೇಡ, ಬಸ್ಗಳು ಬನ್ನಿ, ನಾವು ಮಾತಾಡ್ತೀವಿ ಬನ್ನಿ. ಕೇಳ ಮರ, ಇಲ್ಲಿ ನಿಮಗೆ ಬಸ್ಗಳು ನಿಲ್ಸೋ ಇದಿಲ್ಲ, ಬಸ್ಗಳನ್ನ ಕಳಿಸಿ.
ಸರ್, ಎಕ್ಸ್ಪ್ರೆಸ್ ಸ್ಟಾಪ್ ಮಾಡಕ್ಕೆ ಹೇಳಿ ಸರ್.
ನಿಮಗೆ ಬಸ್ಗಳು ನಿಲ್ಸಿ ಅಷ್ಟೇ ನಾವು ಮಾಡ್ಕೊಡ್ತೀವಿ, ಆಯ್ತಾ?
ಸರ್.
ರಿಟರ್ನ್ ಗಾಡಿ ಬರ್ತಾ ಇಲ್ಲ ಸರ್, ಮೇನ್ ಅದು ಪ್ರಾಬ್ಲಮ್. ಒಂದು ರಿಟರ್ನ್ ಒಂದು ರಿಟರ್ನ್ ಗಾಡಿ ಎಷ್ಟೋ ಜನ ಹುಡುಗರು.
ಬಸ್ ಸ್ಟ್ರೈಕ್ ಮಾಡ್ತಾ ಇದ್ದಾರಲ್ಲ, ಏನಕ್ಕೆ ಸ್ಟ್ರೈಕ್ ಮಾಡ್ತಾ ಇದ್ದೀರಿ?
ಸರ್, ಟೈಮಿಗೆ ಸರಿಯಾಗಿ ಬಸ್ ಬರಲ್ಲ. ಬಂದ್ರೆ ಐದು ನಿಮಿಷಕ್ಕೆ ನಾಲ್ಕು ಗಾಡಿ ಬರ್ತಾವೆ ಒಂದೇ ಸತಿ.
ಹ್ಮ್
ಅರ್ಧ ಗಂಟೆ ಒಂದ್ ಗಂಟೆ ಗ್ಯಾಪ್ ಕೊಟ್ಬಿಡ್ತಾರೆ. ಹಂಗಾಗಿ ಸ್ಟೂಡೆಂಟ್ಗಳಿಗೆ ಎಕ್ಸಾಮ್ಗೆ ಹೋಗಕ್ಕಾಗಲ್ಲ, ಮಾಡೋಕ್ಕಾಗಲ್ಲ.
ಒಂಬತ್ತು
ಫುಲ್ ಸಮಸ್ಯೆ ಆಗ್ಬಿಟ್ಟೈತೆ. ಇಲ್ಲಿ ಕಳಿಮುಳಕ್ ಮಾತ್ರ ಯಾವ ಖಾಲಿ ಗಾಡಿ ಬಿಡಲ್ಲ. ದೊಡ್ಡಲ್ವರ್ಗ್ ನಾಲ್ಕು ಗಾಡಿ ಬಿಟ್ಟಿರ್ತಾರೆ.
ಬೋರ್ಡ್ಗಳು ಮಾತ್ರ ಎಕ್ಸ್ಪ್ರೆಸ್ ಹಾಕ್ಕೊಂಬರ್ತಾರಂತೆ ಮಾಹಿತಿ ಹೇಳಿರು.
ಬೋರ್ಡ್ ಎಕ್ಸ್ಪ್ರೆಸ್ ಹಾಕೊಂಡ್ ಬರ್ತಾರೆ, ನಿಲ್ಸೋದೇ ಇಲ್ಲ, ಅದೇ ಹೋಗ್ಬಿಡ್ತಾರೆ.
ಹ್ಮ್
ಹಂಗಾಗ್ಬಿಟ್ಟು ಇಲ್ಲಿ ಭಾರಿ ಸಮಸ್ಯೆ ಆಗ್ತಾ ಐತೆ.
ಶಾಲಾ ವಿದ್ಯಾರ್ಥಿಗಳಿಗೆ ಬಹಳ ತೊಂದರೆ ಆಗ್ತೈತೆ ಅಲ್ಲಿ.
ಬಸ್ಸಿಂದು ಭಾಳ ತೊಂದರೆ. ಸ್ಕೂಲ್ ಹುಡುಗರಿಗೆ ಒಂಬತ್ತು ಗಂಟೆಗೆ ಹಿಂದೆ ಮುಂದೆ ಕರೆಕ್ಟಾಗಿ ಬಂದರೆ ಅವರು ಟ್ಯೂಷನ್ಗೆ ಹೋಗೋದು ಬೇಡವಾ?
ಎಕ್ಸಾಮ್ಗಳು ನಡೀತಾ ಇದಾವೆ ಈಗ.
ಎಕ್ಸಾಮ್ಗಳು ನಡೀತವೆ. ಹಿಂಗಾದ್ರೆ ಇಲ್ಲಿ ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿ ಬಸ್ ಸ್ಟ್ಯಾಂಡ್ ಮಾಡಿ ಕಳ್ಳಂಬೆಳ್ಳ ಹೋಬ್ಳಿಯಾಗ ಯಾಕೆ ಬಸ್ ನಿಲ್ಸಲ್ಲ? ಯಾಕಿಂತ ಅನಾಹುತ ಮಾಡ್ತಾರೆ? ಮುಖ್ಯಮಂತ್ರಿ ಅವ್ರಿಗೆ ಗೊತ್ತಾಗೋದೇ ಇಲ್ವಾ?
ಎಮ್ ಎಲ್ ಎ ಹೇಳು.
ಎಮ್ ಎಲ್ ಎರ್ಗೂ ಗೊತ್ತಿಲ್ವಾ?
ಎಮ್ ಎಲ್ ಎ
ಸರ್, ಇದು ಬೆಳಿಗ್ಗೆ ಏಳು ಗಂಟೆಯಿಂದ ಆರೂವರೆಯಿಂದ ಬಸ್ಗಳು ಬಿಟ್ಟರೆ ಮಕ್ಕಳಿಗೆ ಎಲ್ಲಿಗೆ ತುಮಕೂರು ಕಡೆಗೆ ಮತ್ತು ಗುಜರಾತ್ ಕಡೆಗೆ ಹೋಗಕ್ಕೂ ಅನುಕೂಲ ಆಗುತ್ತೆ.
ನೀನು ಮಾತಾಡಲ್ಲ.
ಇವ್ರು ಯಾರು ಒಂಬತ್ತು ಗಂಟೆಗೋ ಒಂಬತ್ತುವರೆಗೋ ಬರ್ತಾರೆ ಬಸ್ಗಳು. ಶಾಲಾ ಮಕ್ಕಳಿಗೆ ಎಕ್ಸಾಮ್ಗಳು ಇರ್ತವೆ.
ಬಂದ ಮೇಲೆ ಒಂದೇ ಸಮಕ್ಕೆ ಬರ್ತವೆ.
ಬಂದ ಮೇಲೆ ಒಂದೇ ಸಮಕ್ಕೆ ಬರ್ತವೆ. ಆವಾಗ ಏನ್ ಮಾಡ್ತಾರೆ ಮಕ್ಕಳು ಅಲ್ಲಿ
ಗ್ಯಾಪ್ ಬಿಟ್ಟು ಗ್ಯಾಪ್ ಬಿಟ್ಟು ಬರಲ್ಲ. ಹತ್ತು ನಿಮಿಷ ಕಾಲ್ ಗಂಟೆ ಗ್ಯಾಪ್ ಬಿಟ್ಟು ಬರ್ಬೇಕು.
ಕಾಲೇಜ್ಗಳಿಗೆ ಲೆಕ್ಚರರ್ಗಳು ಬಿಟ್ಕೊಂಬಲ್ಲ ಟೈಮಿಂಗ್ಸ್ ಓವರ್ ಆದ್ಮೇಲೆ. ಇದನ್ನ ಮನಗಂಡು
ಹೊರಟ್ರೆ ಎಲ್ಲರೂ ಬಸ್ ಸ್ಟ್ಯಾಂಡ್ ಇಂದ ಒಂದೇ ಸತಿ ಹೊರಡ್ತಾರೆ.
ಈಗ ನಿಮ್ಗೆ ಏನಾನ ನ್ಯಾಯ ಕೊಡ್ತೀನಿ ಅಂದ್ರೆ ಡಿಪೋದವ್ರು ಏನು ಹೇಳಿರು?
ಡಿಪೋದವ್ರು ಏನ್ ಹೇಳ್ಯಾರ, ಈಗ ಎಸ್ I ಸಾಹೇಬರು ಅವರು ಈಗ ನಾವು ಮಾತಾಡಿದೀವಿ, ಇನ್ನು ಕಾಲಕ್ಕೆ ಸರಿಯಾಗಿ ಬಸ್ಸು ಬರಂಗ್ ಮಾಡ್ತಾ ಇದ್ದೀವಿ ಅಂತ ಹೇಳ್ಯಾರ ಅಂತ ಹೇಳಿ ಬಿಟ್ಟಿದ್ದಾರೆ ಎಸ್ I ಸಾಹೇಬರು.
ಇಪ್ಪದರೆಲ್ಲ ಎಸ್ ಐ ಸಾಹೇಬ್ರು ಹೇಳಿದ್ರು, ಅವ್ರ ಕರೆದು ಮಾತಾಡ್ತೀವಿ, ಇದ್ ಮಾಡ್ತೀವಿ ಅಂತ ಹೇಳವ್ರೆ. ಬಿಟ್ಟು ಕಳ್ಸಿದ್ದಾರೆ ಈಗ ಸದ್ಯಕ್ಕೆ.
ಅದಕ್ಕೆ ಮಾನ್ಯ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಶಾಸಕರು ಇದನ್ನ ಹೆಚ್ಚಿನ ಗಮನ ಹರಿಸಿ ಶಾಲಾ ಮಕ್ಕಳಿಗೆ ಅನುಕೂಲ ಆಗಂತೆ ಬೆಳಗ್ಗೆ ಆರು ಗಂಟೆಗೆನೆ ಬಸ್ಗಳನ್ನ ಬಿಡುವಂತೆ ಮಾಡಬೇಕು.
ತೊಂದರೆ ಆಗ್ದಂಗೆ ಅನುಕೂಲ ಆಗಂಗೆ ಮಾಡ್ಬೇಕು.